Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಅಂತ ಹೇಳ್ಬಿಟ್ಟು ಆವತ್ತಿನ ದಿವಸ ರಾತ್ರಿ 2 ಗಂಟೆಯಲ್ಲಿ ಈಗಲೂ ರಾಮಲಿಂಗಾರೆಡ್ಡಿನ ಕೇಳಿ, ನೀಲ್ಕಂಠ ಗೌಡರು ಅವರಿಲ್ಲ, ದೈವಾಧೀನರಾಗಿದ್ದಾರೆ, ರಾಜೇಂದ್ರ ಗೌಡ್ರನ್ನ ಕೇಳಿ, ಪ್ರತಿಯೊಬ್ಬರಿಗೂ ಫೋನ್ ಮಾಡಿ, ಕೆಲವರು ಮನೆಗಳ ಹತ್ರ ಹೋಗಿ, ಅಣ್ಣ ನಿಮ್ ಕೈ ಮುಗಿತೀನಿ, ನೀವಿಲ್ಲಿ ಗುಂಪುಗಳಾಗ್ಬಿಟ್ರೆ ನಾಳೆ ಬೆಳಿಗ್ಗೆ ನಮ್ಮ ಪಾರ್ಟಿ ಹೋಗ್ಬಿಡತ್ತೆ, ನಮ್ಮ ಪಾರ್ಟಿ ಹೋಗ್ಬಿಟ್ರೆ ಅದನ್ನೇ ನಂಬ್ಕೊಂಡಿರ್ತಕ್ಕಂಥ ಕಾರ್ಯಕರ್ತರ ಪರಿಸ್ಥಿತಿ ಏನು ಅಂತ ಹೇಳ್ಬಿಟ್ಟು ಅವ್ರ ಮನೆಗಳ ಹತ್ರ ಹೋಗಿ ಬೆಳಿಗ್ಗೆ ಈವೆನ್ನು ರಾಮಣ್ಣನಿಗೂ ಮಾಡಿದ್ದೆ. ಬೆಳಿಗ್ಗೆ 5 ಗಂಟೆಗೆದ್ದು ಎರಡೂ ಗುಂಪುಗಳನ್ನ, ನನ್ನ ಜೊತೆಗೆ ಅವನು ಜಬೀವುಲ್ಲ ಇದ್ದ ನಗರಸಭಾ ಸದಸ್ಯ, ಇಬ್ರು ಒಬ್ಬೊಬ್ರು ಒಂದೊಂದು ಗುಂಪನ್ನ ಕರ್ಕೊಂಡೋಗಿ ಖರ್ಗೆ ಸಾಹೇಬ್ರ ಮನೆ ಮುಂದ್ಗಡೆ ಎಲ್ಲರನ್ನೂ ಒಟ್ಟುಗೂಡಿಸಿ ಅವ್ರ ಕಾಲು ಹಿಡಿದು ಒಟ್ಟುಗೂಡಿಸಿದ್ದೀವಿ ನಾವು. ಏನಕ್ಕೋಸ್ಕರ ಆದಿನಾರಾಯಣವರೇ? ನಿಮ್ಮನ್ನ ಅಭ್ಯರ್ಥಿ ಮಾಡಿ ಗೆಲ್ಸಕ್ಕೋಸ್ಕರ. ಇಷ್ಟೆಲ್ಲ ಕಾರ್ಯಕರ್ತರ ಮನವಿಗೆ ಹೋಗ್ಬಿಟ್ಟು ನಮ್ಮ ನಾಯಕರು, ನಮ್ಮ ಹೈಕಮಾಂಡ್ ಆದಂಥ ಮಂಜಣ್ಣವರು, ಚಿಂತಾಮಣಿ ಸುಧಾಕರ್ ಅವರು, ಅನಿಲ್ ಅಣ್ಣವರು, ಇವರೆಲ್ಲ ಪಣ ತೊಟ್ಟು ಹಠ ಮಾಡಿ ಮುಳಬಾಲ್ಗ ಆದಿನಾರಾಯಣಗೆ ಬಿ ಫಾರಂ ಚೇಂಜ್ ಮಾಡಿಕೊಟ್ಟಿಲ್ಲ ಅಂದ್ರೆ ನಮಗೂ ಬೇಡ ಅಂತ ಹೇಳ್ಬಿಟ್ಟು ಈ ತಾಲೂಕಿನ ಜನತೆಗೋಸ್ಕರ, ಈ ತಾಲೂಕಿನ ಕಾಂಗ್ರೆಸ್ ಅನ್ನು ಉಳ್ಸಕ್ಕೋಸ್ಕರ ಅವರು ದೊಡ್ಡ ಮನಸ್ಸು ಮಾಡಿ ನಿಮ್ಗೆ ಬಿ ಫಾರಂ ಕೊಟ್ಟು ಹೋದ್ರೆ, ನೀವು ನಿಮ್ಮದೇ ಆದಂತ ಗುಂಪುಗಾರಿಕೆ ಮಾಡಿ ಕೆಲವೇ ಕೆಲವರ ಕೈಗೊಂಬೆಯಾಗಿ ನೀವು ಕಳ್ಕೊಂಡಿರೋದು ಪಾರ್ಟಿನ. ನೀನು MLA ಆಗ್ಬೇಕು ಅಂತಕ್ಕಂಥ ಉದ್ದೇಶ ಇದ್ದಿದ್ದೇ ಆದ್ರೆ ಹೊರಗಡೆ ಇರೋರ್ನು ಕೂಡ ಎಲ್ಲರನ್ನು ಒಗ್ಗೂಡಿಸ್ಕೊಂಡು ಹೋಗ್ಬೇಕು. ಆಕ್ಚುಲಿ ಒಬ್ಬ MLA candidate ಆದವರು ಎಷ್ಟೇ ಗುಂಪುಗಳಿದ್ರೆ ಇರ್ಲಿ, ಎಲ್ಲರನ್ನೂ ಸೆಳ್ಕೊಂಡು ಹೊಂದಿಸ್ಕೊಂಡು ಒಂದು ಗುಂಪು ಮಾಡ್ಕೊಂಡು ಹೋಗ್ತಾರೆ. ಬಟ್ ಇಲ್ಲಿ ಗುಂಪುಗಾರಿಕೆ ಯಾರೂ ಮಾಡ್ತಾ ಇಲ್ಲ, ಅವರೇ ಮಾಡ್ತಾ ಇದ್ದಾರೆ, ಅವರೇ ಗುಂಪುಗಾರಿಕೆ ಮಾಡ್ತಾ ಇದ್ದಾರೆ. ಯಾವ ರೀತಿ MLA ಆಗ್ತಾರೋ ಗೊತ್ತಿಲ್ಲ. ನಾವೆಲ್ಲಾನು ಇಷ್ಟು ಒಂದು ಏನು ತಾಳ್ಮೆಯಿಂದ ಇದೀವಿ ಅಂದ್ರೆ ಇದಕ್ಕೆಲ್ಲ ನಮ್ಮ ಪಕ್ಷ ಕಾರಣ, ನಮ್ಮ ಕೊತ್ತೂರು ಮಂಜಣ್ಣವ್ರ ಕಾರಣ. ಯಾಕಂದ್ರೆ ನಾವ್ ಇವ್ರ ಮುಖ ನೋಡಲ್ಲ, ಇಲ್ಲಿರೋದು ಮಂಜಣ್ಣವ್ರ ಮುಖ. ಇವತ್ತು ಇಲ್ಲಿ ಏನಾದ್ರೂ ಒಂದು ಸೋಲ್ತು ಅಂದ್ರೆ ಇವರೇನು ಕೈ ಚೆಲ್ಲಿ ಬಿಡ್ತಾರೆ, ಏನೋ ಅಂತ ಹೇಳ್ಬಿಡ್ತಾರೆ, ಹೊರಟ್ಬಿಡ್ತಾರೆ. ಬಟ್ ಕೇಳೋದು ಯಾರನ್ನ? ಮಂಜಣ್ಣ. ಮುಳಬಾಗಲ್ ತಾಲೂಕು ಅಂದ್ರೆ ಮಂಜಣ್ಣ, ಮಂಜಣ್ಣ ಅಂದ್ರೆ ಮುಳಬಾಗಲ್ ತಾಲೂಕು. ಗೆದ್ರೆ ಇವರು ಹಾರ ಹಾಕೊಂಡ್ಬಿಡ್ತಾರೆ, ಸೋತ್ರೆ ಹೊಣೆ ಯಾರು? ಇಡೀ ಹೈಕಮಾಂಡ್ ಇಂದ ಮಂಜಣ್ಣವ್ರನ್ನ ಕೇಳುತ್ತೆ. ಮಂಜಣ್ಣವರು ಇಲ್ಲಿರ್ತಕ್ಕಂಥ ನಮ್ಮಂತ ಕಾರ್ಯಕರ್ತನ ಕೇಳ್ತಾರೆ. ನಾವೇನ್ ಮಂಜಣ್ಣವ್ರು ಅಲ್ಲೇನ್ ಆನ್ಸರ್ ಮಾಡಬೇಕು, ಮಂಜಣ್ಣಗ್ ನಾವೇನ್ ಆನ್ಸರ್ ಮಾಡಬೇಕು? ಹೌದು, ನೀವು ಇಷ್ಟೆಲ್ಲ ನಿರ್ಧಾರಗಳು ತಗೊಳ್ತಾ ಇದ್ದೀರಲ್ವಾ? ಕನಿಷ್ಠ ಪಕ್ಷ ನಿಮ್ಮನ್ನ ಈ ತಾಲೂಕಿಗೆ ಪರಿಚಯ ಮಾಡಿಸಿದಂತ ಆಲಂಗೂರ್ ಕುಟುಂಬದ ಮಾತು ನೀವು ಕೇಳ್ತಾ ಇದ್ದೀರಾ? ವಿನಾಯಕನ ಸನ್ನಿಧಿಯಲ್ಲಿ ಹೇಳ್ತಾ ಇದ್ದೀನಿ ನಾನು, ಯಾರು ಹೇಳಿದ್ರು ಹೇಳಲ್ಲ ಅಂತ ಕೇಳ್ತಾ ಇಲ್ಲ.
ಕಷ್ಟ ಬಂದಾಗ ರಾಮಲಿಂಗಾರೆಡ್ಡಿ ಅವ್ರ ಮನೆಗೆ ಹೋಗ್ತೀರಾ, ಅನಾ ರಾನ ಆದಂತ ಸರ್ಜಾಸ್ಕಂದಮ್ಮ ಅಂತ ಅವ್ರ ಮಾತು ಕೇಳ್ತಾ ಇದ್ದೀರಾ? ಖಂಡಿತ ಕೇಳ್ತಾ ಇಲ್ಲ. ತಾಲೂಕಲ್ಲಿ ಮತ್ತೊಬ್ಬ ಪ್ರಮುಖವಾದಂತ ಮುಖಂಡ ಆರ್ ಆರ್ ರಾಜೇಂದ್ರ ಗೌಡ ಅವರು, ನಿನಗಿಲ್ಲೇನ ಗಲಾಟೆ ಸಮಸ್ಯೆ ಆದ್ರೆ ಓಡಿ ಅವ್ರ ಮನೆಗೆ ಹೋಗ್ತೀಯಾ, ಬಟ್ ಅವ್ರ ಮಾತು ಕೇಳ್ತಾ ಇದೀಯಾ? ನೀನ್ ಯಾರ ಮಾತನ್ನು ಕೇಳ್ತಾ ಇಲ್ಲ. ಬಹುಶಃ ನೀನೇ ನಿನ್ನ ಕೀನ್ ಅವ್ರ ಕೈಗೆ ಕೊಟ್ಬಿಟ್ಟಿದೀಯಾ, ಇಲ್ಲ ಅವರೇ ನಿನ್ನನ್ನ ಗೊಂಬೆಯಾಗಿ ಮಾಡ್ಕೊಂಡು ಆ ಕೀ ಅವ್ರ ಕೈಯಲ್ಲಿ ಇಟ್ಕೊಂಡಿದ್ದಾರೋ ಗೊತ್ತಿಲ್ಲ. ದಯವಿಟ್ಟು ಆ ಕೀನ್ನ ನೀನು ವಾಪಸ್ ಪಡ್ಕೊಂಡು ಕೊತ್ತೂರು ಮಂಜಣ್ಣವ್ರ ಮಾರ್ಗದರ್ಶನಲ್ಲಿ ಎಲ್ಲರನ್ನೂ ಒಟ್ಟುಗೂಡಿಸ್ಕೊಂಡು ಹೋದ್ರೆ ಮುಂದಿನ ದಿನಗಳಲ್ಲೂ ಸಹ ಆ ಪಕ್ಷಕ್ಕೋಸ್ಕರ, ಕೊತ್ತೂರು ಮಂಜಣ್ಣವರ ಗೌರವಕ್ಕೋಸ್ಕರ ನಾವು ದುಡಿಯಕ್ಕೆ ಸಿದ್ಧ. ಯಾಕಂದ್ರೆ ಈಗಾಗ್ಲೇ ಕಳೆದ ಬಾರಿ ಆದಿನಾರಾಯಣ ಅವರೇ, ನೀವು ಇಡೀ ತಾಲೂಕಲ್ಲಿ ಸುತ್ತಿದಾಗ ಯಾರ್ಯಾರ ಯೋಗ್ಯತೆ ಏನು, ಯಾರ್ಯಾರ ಸಂಘಟನೆ ಏನು, ಯಾರ್ಯಾರನ್ನ ಮೆಚ್ಕೊಂಡು ಎಲ್ಲೆಲ್ಲಿ ತೊಂದರೆ ಆಗಿದೆ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ನಿಮ್ಮ ಕಣ್ಣು ಮುಂದೆ ಇದೆ. ಬಟ್ ಮತ್ತೆ ಅದೇ ತಪ್ಪು ದಾರಿ, ತಪ್ಪು ಹೆಜ್ಜೆಗಳನ್ನ ಇಟ್ಕೊಂಡು ಹೋಗ್ತಾ ಇದ್ದೀರಾ. ಇದು ಸಮಂಜಸವಲ್ಲ, ಇದು ನಿಮ್ಮದಿಗೂ ಒಳಿತಾಗಲ್ಲ. ಇವತ್ತಲ್ಲ ನಾಳೆ ಕೊತ್ತೂರು ಮಂಜಣ್ಣ ಹತ್ರ ಹೋಗಿ, ಹಣ ಆಗಿದ್ದಾಗಿದೆ, ಮುಂದೆ ಯಾವ ದಾರಿಯಲ್ಲಿ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಅವ್ರ ಮಾರ್ಗದರ್ಶನ ಪಡೆದು, ತಾಲೂಕಲ್ಲಿ ಹಿರಿಯರಿದ್ದಾರೆ, ಇಷ್ಟೊತ್ತು ಹೇಳಿದ್ನಲ್ಲ, ಅವ್ರನ್ನೆಲ್ಲ ಕೂರಿಸ್ಕೊಂಡು ನೀನೊಂದು ಸಮಿತಿ ಮಾಡ್ಕೊಂಡು ಒಂದು ಜಾತ್ಯತೀತವಾದಂತ ಒಂದು ಕೋರ್ ಕಮಿಟಿ ಮಾಡ್ಕೊಂಡು ನೀನ್ ಮುನ್ನಡೆಸ್ಕೊಂಡು ಹೋದ್ರೆ ನಿನಗೂ ಒಳ್ಳೇದು, ಆ ಪಕ್ಷಕ್ಕೂ ಒಳ್ಳೇದು, ನಮಗೂ ಒಳ್ಳೇದು. ನಿನ್ನ ನಂಬಿ ಬಿ ಫಾರಂ ಕೊಡಿಸಿದ್ದಕ್ಕೆ ಮಂಜಣ್ಣವ್ರಿಗೂ ಒಂದು ಗೌರವ ಘನತೆ ಸಿಗತ್ತೆ ಹೊರತು ಇಲ್ಲ ಅಂದ್ರೆ ಎಲ್ಲವನ್ನು ಮರಿಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ಏನು ನಿನ್ನ ಚೇಲಾಗ್ಲಿದ್ದಾರೆ ಅವರನ್ನ ಎಷ್ಟು ಬೇಗ ಅವರ ಇತಿಹಾಸ ತಿಳ್ಕೊಂಡು ದೂರ ಇಟ್ರೆ ನಿಮ್ಗೆ ಒಳ್ಳೇದು ಅಂತ ಹೇಳ್ತಾ, ಮತ್ತೆ ಈಗ ರೆಕಾರ್ಡ್ ಆದ್ರೂ ಪರವಾಗಿಲ್ಲ, ನಾನೇ ತೋರಿಸ್ತೀನಿ. ಯಾವ್ಯಾವ ಮೀಟಿಂಗ್ ಅಲ್ಲಿದ್ದಾಗ ಯಾರ್ಯಾರು, ಯಾರ್ದೋ ಒಬ್ರದು, ನಮ್ಮ ಗೆಳೆಯ, ನಮ್ಗಿಂತಲೂ ಕಿರಿಯ, ಅವನು ಪ್ರತಿ ಮೀಟಿಂಗ್ ಅಲ್ಲಿದ್ದಾಗ ಬೇರೆ ಕಡೆ ಫೋನ್ ಆನ್ ಅಲ್ಲಿರತ್ತೆ. ಅವರು ಬಯಸಿದ್ರೆ ಆದಿನಾರಾಯಣ ಅವರು, ಅವ್ರ ನಂಬರ್ ನಾನು ಹೇಳ್ತೀನಿ, ಅವ್ರ ಕಾಲ್ ಲಿಸ್ಟ್ ತಗೊಳ್ಳಿ. ಕಾಲ್ ಲಿಸ್ಟ್ ತಗೊಂಡು ಎಷ್ಟೆಷ್ಟೊತ್ತು ಆನಲ್ಲಿ ಇಟ್ಕೊಂಡು ವಿರೋಧ ಪಕ್ಷದವ್ರು ಕೇಳಿಸಿದ್ದಾರೆ ಅಂತ ಹೇಳ್ಬಿಟ್ಟು ಸಹ ನಾನು ಈ ಸನ್ನಿಧಿಯಲ್ಲಿ ಹೇಳ್ತೀನಿ. ಇದನ್ನೆಲ್ಲ ನೀವೇನಾದ್ರೂ ಸರಿಪಡಿಸ್ಕೊಂಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಪಕ್ಷಕ್ಕೆ ತೊಂದರೆ ಆಗಲ್ಲ. 224 ಕ್ಷೇತ್ರ ಇದೆ, ಪಕ್ಷಕ್ಕೆ ತೊಂದರೆ ಆಗಲ್ಲ. ನಿನ್ನಂತವ್ರು ನಂಬಿ ನಿನಗೆ ನಾಯಕತ್ವ ವಹಿಸ್ಕೊಟ್ಟಿರ್ತಕ್ಕಂಥ ನಮ್ಮ ಕೊತ್ತೂರು ಮಂಜಣ್ಣವ್ರಿಗೂ ಅವಮಾನ, ನಿನ್ನ ನಂಬಿ ನಿನ್ನ ಹಿಂದ್ಗಡೆ ಇಲ್ಲಿ ಕಾಂಗ್ರೆಸ್ಗೆ ಮತ ಕೇಳಿದಂತವ್ರಿಗೆ ನಮಗೂ ಅವಮಾನ. ದಯವಿಟ್ಟು ಇದಕ್ಕೆಲ್ಲಾನು ಫುಲ್ ಸ್ಟಾಪ್ ಇಟ್ಟು ಇನ್ನಾದ್ರೂ ಸನ್ಮಾರ್ಗದಲ್ಲಿ ನಡೆದ್ರೆ ಒಳ್ಳೇದಾಗತ್ತೆ, ಇಲ್ಲ ಅಂದ್ರೆ ಕಷ್ಟ ಆಗತ್ತೆ ಅಂತ ಹೇಳ್ಬಿಟ್ಟು ತಮ್ಮ ವಾಹಿನಿಗಳ ಮುಖಾಂತರ ಹೇಳ್ತಾ, ಈ ಸನ್ನಿಧಿಯಲ್ಲಿ ಇವತ್ತು ಹೇಳ್ತಾ ಇದ್ದೀನಿ, ಪಕ್ಷಕ್ಕೋಸ್ಕರ, ಕೊತ್ತೂರು ಮಂಜಣ್ಣವ್ರಿಗೋಸ್ಕರ ಇವತ್ತು ಆಗಿರ್ತಕ್ಕಂಥ ಅಹಿತಕರ ಘಟನೆಗಳನ್ನೆಲ್ಲ ಮರೆತು ನಾವು ಒಟ್ಟಿಗೆ ಹೋಗಕ್ಕೆ ಸಿದ್ಧವಾಗಿದ್ದೀವಿ. ಅದನ್ನು ಸರಿಪಡಿಸ್ಕೊಳ್ಳೋದು ಬಿಡ್ತಕ್ಕಂಥದ್ದು ನಿಮ್ಮ ಕೈಯಲ್ಲಿದೆ. ಜೈ ಹಿಂದ್, ಜೈ ಕಾಂಗ್ರೆಸ್, ಜೈ ವಿನಾಯಕ್ ಮೂರ್ತಿ.
ಇದ್ರೆ ಫೋನಲ್ಲೇ ಫೋನ್ ಮಾತಾಡ್ಕೊಂಡು ಹೋಗ್ಬೋದಾಗಿತ್ತು. ಪತ್ರಿಕಾಗೋಷ್ಠಿ ಏನಕ್ಕ?
ಯಾವ್ದು?
ಇವಾಗ ಇದು ಅಲ್ಲ, ಅವ್ರಗ ನೀವು ಒಂಥರ ರಿಕ್ವೆಸ್ಟ್ ಮಾಡ್ದಂಗಿದೆ, ನಾವು ಸರ್ ಮಾಡ್ಕೊಂಡ್ರಿ, ಬರ್ತೀರಿ ಬರ್ತೀರಿ, ನಿಮ್ ಜೊತೆಗೆ ಬರ್ತೀರಿ ಬರ್ತೀರಿ ಅಂತ. ಅಲ್ಲಲ್ಲ, ನೀವು ಮಾಡಿರೋದು ಹಂಗೆ ಪತ್ರಿಕಾಗೋಷ್ಠಿ.
ಎಲ್ಲದಕ್ಕೂ ನಾವು ಸಿದ್ಧವೇ.
ಅಲ್ಲ ಸರ್, ನೀವು ಮಾಡಿರೋ ಪ್ರೆಸ್ ಮೀಟ್ ನಾವು ಬರ್ತೀರಿ, ಸೇರ್ಸ್ಕೊಳ್ರಿ ಸೇರ್ಸ್ಕೊಳ್ರಿ, ನಾವಿಲ್ಲ ಆಡೆ ಮಾಡೋ ಮಾಡ್ತಾ ಇದೀವಿ.
ಅಲ್ಲಲ್ಲ, ಸುಕುಮಾರ್. ಕೊತ್ತೂರು ಮಂಜಣ್ಣವ್ರಿಗೋಸ್ಕರ ನಾವು
ಮುಖ್ಯವಾಗಿ ಕೆಲವೊಂದು
ಏಯ್ ರಾವಣ ಪ್ರೆಸ್ ಮೀಟ್ ನಡೆಸ್ತಾ ಉಂಟದ ಪ್ರೆಸ್ ಮೀಟ್
ಹೌದು, ಇವಾಗ ಇರಿ, ಒಂದ್ ನಿಮಿಷ. ಧರ್ಮ ಪಾಲಿಸೋಂಗಿದ್ರೆ ನಿಮಗ್ ಪ್ರೆಸ್ ಮೀಟ್ ಮಾಡಿದ್ ಮೊನ್ನೆ?
ಅಲ್ಲ, ನಾನು
ರೇ, ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಇರ್ರಿ. ರೇ, ಮೊನ್ನೆ ಪ್ರೆಸ್ ಮೀಟ್ ಯಾರ್ರಿ ಮಾಡಿದ್ದು?
ಅಲ್ಲ, ಈ press ನಾನು ಅದೆಲ್ಲ ಕೇಳ್ತಾ ಇಲ್ಲ ಸರ್.
ನಿಮಗೆ ಮೊನ್ನೆ ರಾತ್ರಿ ಪ್ರೆಸ್ ಮೀಟ್ ಸ್ವಾಮಿ, ಇವಾಗ ಹೇಳ್ರಿ, ನಿಮಗ್ press meet ಮಾಡಿದ್ದು ಯಾರು?
ಈ press meet ಅವ್ರ ಜೊತೆ
ಸರ್, ಒಂದ್ ನಿಮಿಷ. ಆಯ್ತು, ನಾವು ಕೇಳ್ಕೊಂಡೆ ಹೋಗ್ತೀವಿ, ನಿಮ್ಗೆ ಹೇಳ್ತೀವಿ ಕೇಳಿ. ನಿಮಗ್ ಪ್ರೆಸ್ ಮೀಟ್ ಪಕ್ಷಕ್ಕೆ ಕೊತ್ತೂರು ಮಂಜಣ್ಣವ್ರಿಗೋಸ್ಕರ ನಾವು ಹೋಗೋದು ರೆಡಿ. ನಾವೆಲ್ಲೂ ಹೋಗಲ್ಲ. ರಾಜಕಾರಣ ಇಲ್ದಿದ್ರೆ ಮನೇಲಿ ಇರ್ತೀವಿ. ನಿಮ್ಮನ್ನ ಒಂದ್ ಪ್ರಶ್ನೆ ಕೇಳ್ತೀನಿ, ಪತ್ರಿಕಾ ಧರ್ಮ ಪಾಲಿಸಂಗಿದ್ರೆ ನಿಮಗ್ ಪ್ರೆಸ್ ಮೀಟ್ ಮಾಡಿದ್ಯಾರು?
ಆದಿನಾರಾಯಣ ಅವರು.
ಅವ್ರು ಹೇಳಿದ್ಮೇಲೆ ಡಿಲೀಟ್ ಮಾಡಿದ್ರ, ಯಾರೋ ಒಬ್ಬ ಮೂರನೇ ವ್ಯಕ್ತಿ, ಮೂರನೇ ಕ್ಲಾಸ್ ವ್ಯಕ್ತಿ ಹೇಳಿದ್ಮೇಲೆ ಡಿಲೀಟ್ ಮಾಡಿದ್ರ? ಇವಾಗ ನನ್ನ ಹೇಳಿಕೆಗಳು
ಆದಿನಾರಾಯಣ ಆದಿನಾರಾಯಣ ಅವರೇ.
ಹೇಳಿದ್ರಾ?
ಹೇಳಿ.
ಏ, ಗಣೇಶನ್ ಸನ್ನಿಧಿ ಹೇಳ್ರಿ.
ಅವ್ರ ಫೋನ್
ಸರ್, ಗಣೇಶನ್ ಮೇಲೆ ಆಣೆ ಇಟ್ಟು ಹೇಳ್ರಿ ಸರ್.
ಇಲ್ಲ, ಇಲ್ಲ, ಹೇಳಿದ್ದಾರೆ.
ಬೇಡ, ಹಾಗಾದ್ರೆ ನಿಮ್ಗೆ